ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಜಲಸಂಧಿಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋ ಪ್ರಪಂಚದ ಪ್ರಮುಖ ಜಲಸಂಧಿಗಳ ಬಗ್ಗೆ ಪದೇ ಪದೇ ಪರೀಕ್ಷೆಗಳಲ್ಲಿ ಕೇಳಲಾಗುವ ಪ್ರಶ್ನೆಗಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಲಕ್ಕಾ ಜಲಸಂಧಿಯು ಯಾವ ಎರಡು ಸಮುದ್ರಗಳ ನಡುವೆ ಇದೆ? ಸರಿಯಾದ ಉತ್ತರ ಇದು ಅಂಡಮಾನ್ ಸಮುದ್ರ ಮತ್ತು ದಕ್ಷಿಣ ಚೀನಾ ಸಮುದ್ರಗಳ ನಡುವೆ ಇದೆ. Option A is the right answer. ತುಂಬಾ ಸರಿ ಕೇಳಿದ್ದಾರೆ. ಮಲಕ್ಕಾ ಸ್ಟ್ರೈಟ್ ಇದೆಯಲ್ಲ, ಮಲಕ್ಕಾ ಜಲಸಂಧಿ, ಇದು ಅಂಡಮಾನ್ ಸಮುದ್ರ ಮತ್ತು ದಕ್ಷಿಣ ಚೀನಾ ಸಮುದ್ರಗಳ ನಡುವೆ ಇದೆ. ಮಲಕ್ಕಾ ಜಲಸಂಧಿಯ ಒಂದು ವಿಶೇಷತೆಯನ್ನು ಕೇಳಿದ್ರೆ ಮಲಕ್ಕಾ ಜಲಸಂಧಿ ವಿಶ್ವದ ಅತ್ಯಂತ ದೊಡ್ಡ ಜಲಸಂಧಿಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್. ವಿಶ್ವದ ಅತ್ಯಂತ ದೊಡ್ಡ ಜಲಸಂಧಿ ಯಾವುದು ಕೇಳಿದ್ರೆ ಮಲಕ್ಕಾ ಜಲಸಂಧಿ ಏಷ್ಯಾ ಖಂಡದಲ್ಲಿದೆ. ಇದು ಅಂಡಮಾನ್ ಸಮುದ್ರ ಮತ್ತು ದಕ್ಷಿಣ ಚೀನಾ ಸಮುದ್ರಗಳ ನಡುವೆ ಇರುವಂಥದ್ದು. Option A is the right answer. Gibraltar ಜಲಸಂಧಿಯು ಯಾವ ಎರಡು ಮಹಾದ್ವೀಪಗಳ ನಡುವೆ ಇದೆ? ಇಲ್ಲಿ ಮಹಾದ್ವೀಪ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ, ಎರಡು ದೇಶಗಳನ್ನ ಮಹಾದ್ವೀಪ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ, ಎರಡು ಖಂಡಗಳನ್ನ. ಸೊ ಈ ಜಿಬ್ರಾಲ್ಟರ್ ಜಲಸಂಧಿ ಇದೆಯಲ್ಲ, ಇದು ಯಾವ ಎರಡು ಮಹಾಖಂಡಗಳ ಮಹಾದ್ವೀಪಗಳ ನಡುವೆ ಇದೆ ಕೇಳಿದ್ರೆ ಯುರೋಪ್ ಮತ್ತು Africa. Option A is the right answer. Europe ಮತ್ತು ಆಫ್ರಿಕಾದ ನಡುವೆ ಇರೋದು. ಇದು ಮೊರಕ್ಕೋ ಮತ್ತು ಸ್ಪೇನ್ ದೇಶಗಳನ್ನ ಸೆಪರೇಟ್ ಮಾಡುತ್ತೆ. ನಾವು ಅಂದ್ರೆ ಫಿಸಿಕಲಿ ನೋಡ್ತಾ ಹೋದ್ರೆ ಮೊರಕ್ಕೋ ಮತ್ತು ಸ್ಪೇನ್ ದೇಶಗಳನ್ನ ಸೆಪರೇಟ್ ಮಾಡುತ್ತೆ ಇದು. ಇದರ ಒಂದು ಅಧಿಕಾರವನ್ನು ಅಂದ್ರೆ ಜಿಬ್ರಾಲ್ಟರ್ ಜಲಸಂಧಿಯ ಕಂಪ್ಲೀಟ್ ಪೊಸೆಷನ್ ಅನ್ನ, ಅಧಿಕಾರವನ್ನು ಹೊಂದಿರೋದು ಬ್ರಿಟನ್ ದೇಶ. ಯಾವ ಜಲಸಂಧಿಯು ಏಷ್ಯಾ ಮತ್ತು ಉತ್ತರ ಅಮೆರಿಕವನ್ನು ಪ್ರತ್ಯೇಕಿಸುತ್ತೆ? ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ. ಸೊ ಬೇರಿಂಗ್ ಜಲಸಂಧಿ ಇದೆಯಲ್ಲ, ಇದು ಏಷ್ಯಾ ಮತ್ತು ಉತ್ತರ ಅಮೆರಿಕ ಏಷ್ಯಾ ಮತ್ತು ಉತ್ತರ ಅಮೆರಿಕವನ್ನು ಬೇರ್ಪಡಿಸುತ್ತೆ. ಇದು ಆರ್ಕ್ಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರವನ್ನು ಜೋಡಿಸುತ್ತೆ. ಅಂದ್ರೆ ಆರ್ಕ್ಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರ ನಡುವಿನ ಕನೆಕ್ಟರ್ ಆಗಿದೆ ಇದು. ಇದು ಅಲಾಸ್ಕಾ ಮತ್ತು ರಷ್ಯಾವನ್ನು ಕೂಡ ಜೋಡಣೆ ಮಾಡುತ್ತೆ ಈ ಬೇರಿಂಗ್ ಜಲಸಂಧಿ. Option C is the right answer. Bharat ಮತ್ತು ಶ್ರೀಲಂಕಾದ ನಡುವೆ ಇರುವ ಜಲಸಂಧಿ ಯಾವುದು? ತುಂಬಾ ಸರಿ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆ ಇದು, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸರಿಯಾದ ಉತ್ತರ ಪಾಕ್ ಜಲಸಂಧಿ. Option D is the right answer. ಇನ್ನು ಪರ್ಟಿಕ್ಯುಲರ್ ಆಗಿ ನಾವು ಮಾತಾಡೋದಾದ್ರೆ ಈ ಪಾಕ್ ಜಲಸಂಧಿ ಇದೆಯಲ್ಲ, ಇದು ಭಾರತದ ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದಲ್ಲಿದೆ ಮತ್ತು ಶ್ರೀಲಂಕಾದ ಶ್ರೀಲಂಕಾ ದೇಶದ ಶ್ರೀಲಂಕಾ ದೇಶಕ್ಕೆ ಸಂಬಂಧಪಟ್ಟಾಗೆ ಜಾಫ್ನಾ ಜಿಲ್ಲೆ, ಶ್ರೀಲಂಕಾದ ಜಾಫ್ನಾ ಜಿಲ್ಲೆಯ ಉತ್ತರ ಭಾಗದಲ್ಲಿ ಇರುವಂಥದ್ದು ಇದು. ಇನ್ನು ಇದು ಮನ್ನಾರ್ ಕೊಲ್ಲಿ ಮತ್ತು ಬಂಗಾಳ ಕೊಲ್ಲಿಯ ನಡುವೆ ಇದೆ. ಮನ್ನಾರ್ ಕೊಲ್ಲಿ ಮತ್ತು ಸಿ ಅಂದರೆ ವಾಟರ್ ರಿಸೋರ್ಸ್ ಅನ್ನು ನೋಡ್ತಾ ಹೋದ್ರೆ, ವಾಟರ್ ಏರಿಯಾಗಳನ್ನು ನೋಡ್ತಾ ಹೋದ್ರೆ ನಾವು ಮನ್ನಾರ್ ಕೊಲ್ಲಿ ಮತ್ತು ಬಂಗಾಳ ಕೊಲ್ಲಿಯ ನಡುವೆ ಇರುವಂಥದ್ದು ಪಾಕ್ ಜಲಸಂಧಿ. ಇದು ಭಾರತ ಮತ್ತು ಶ್ರೀಲಂಕಾದ ನಡುವೆ ಇದೆ. ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ. Option D is the right answer.
ಜಾವಾ ಮತ್ತು ಸುಮಾತ್ರಗಳನ್ನು ಬೇರ್ಪಡಿಸುವ ಜಲಸಂಧಿ ಯಾವುದು? ಸರಿಯಾದ ಉತ್ತರ ಸುಂಡಾ ಜಲಸಂಧಿ. Option C is the right answer. ಕೆಲವು ಕಡೆ ಇದನ್ನ ಸುಂಧಾ ಜಲಸಂಧಿ ಅಂತ ಕೂಡ ಹೇಳ್ತಾರೆ. ಸುಂಡಾ ಜಲಸಂಧಿ ಇದು ಇಂಡೋನೇಷ್ಯಾ ದೇಶದಲ್ಲಿದೆ. ಇಂಡೋನೇಷ್ಯಾ ದೇಶದ ಒಂದು ಪೊಸೆಷನ್, ಅದರ ಒಂದು ಹಿಡಿತಕ್ಕೆ ಒಳಪಟ್ಟಿರುವಂಥದ್ದು. ಇದು ಜಾವಾ ಸಮುದ್ರ ಮತ್ತು ಹಿಂದೂ ಮಹಾಸಾಗರವನ್ನು ಕನೆಕ್ಟ್ ಮಾಡುತ್ತೆ. ಜಾವಾ ಮತ್ತು ಸುಮಾತ್ರಗಳನ್ನು ಯಾವ ರೀತಿ ಬೇರ್ಪಡಿಸುತ್ತೆ, ಅದೇ ರೀತಿ ಜಾವಾ ಸಮುದ್ರ ಮತ್ತು ಹಿಂದೂ ಮಹಾಸಾಗರವನ್ನು ಕನೆಕ್ಟ್ ಮಾಡುತ್ತೆ. Option C is the right answer. Tasman ಸಮುದ್ರ ಮತ್ತು ಪೆಸಿಫಿಕ್ ಸಾಗರವನ್ನು ಜೋಡಿಸುವಂತಹ, ಕನೆಕ್ಟ್ ಮಾಡುವಂತಹ ಜಲಸಂಧಿ ಯಾವುದು? ಸರಿಯಾದ ಉತ್ತರ ಇದಕ್ಕೆ ಕುಕ್ ಜಲಸಂಧಿ. Option C is the right answer. Cook ಜಲಸಂಧಿ ಇದು ನ್ಯೂಜಿಲೆಂಡ್ನಲ್ಲಿ ಇರುವಂಥದ್ದು. ಕುಕ್ ಜಲಸಂಧಿ ಜೇಮ್ಸ್ ಕುಕ್ ಇವರ ಹೆಸರಿನಲ್ಲಿ, ನೆನಪಿನಲ್ಲಿ ಹೆಸರಿಟ್ಟಿರುವಂಥದ್ದು ಕುಕ್ ಜಲಸಂಧಿಗೆ. ಸೊ ಇದು ನ್ಯೂಜಿಲ್ಯಾಂಡ್ನಲ್ಲಿದೆ. ಇದು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡನ್ನು ಸೆಪ್ರೇಟ್ ಮಾಡುತ್ತೆ. ಆಸ್ಟ್ರೇಲಿಯಾ ಮತ್ತು New Zealand, very very important. Australia ಮತ್ತು ನ್ಯೂಜಿಲೆಂಡನ್ನು ಬೇರ್ಪಡಿಸುವಂಥ ಜಲಸಂಧಿ ಯಾವುದು ಕೇಳಿದ್ರೆ ಕುಕ್ ಜಲಸಂಧಿ. ಹಾರ್ಮೋಸ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಯಾವ ಎರಡು ನದಿ, ಯಾವ ಎರಡು ಸಾರಿ ನದಿ ಅಲ್ಲ, ಯಾವ ಎರಡು ನೀರಿನ ಕ್ಷೇತ್ರಗಳನ್ನು, ವಾಟರ್ ರಿಸೋರ್ಸಸ್ ಅನ್ನ ಕನೆಕ್ಟ್ ಮಾಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಪರ್ಷಿಯನ್ ಗಲ್ಫ್ ಮತ್ತು Gulf of Oman. Persian Gulf ಮತ್ತು ಗಲ್ಫ್ ಆಫ್ ಓಮನ್ನ ಇದು ಕನೆಕ್ಟ್ ಮಾಡುತ್ತೆ, ಜೋಡಿಸುತ್ತೆ. ಇನ್ನು ಇದು ಓಮನ್ ಮತ್ತು ಇರಾನ್ ಅನ್ನ, ಓಮನ್ ದೇಶ ಮತ್ತು ಇರಾನ್ ದೇಶವನ್ನ ಸೆಪ್ರೇಟ್ ಮಾಡುತ್ತೆ. ಅದ್ರ ಜೊತೆಗೆ ಓಮನ್ ದೇಶದೊಂದಿಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆಯಲ್ಲ, ಯು ಎ ಇ ಇದೆಯಲ್ಲ, ಇದನ್ನು ಕೂಡ ಸೆಪರೇಟ್ ಮಾಡುತ್ತೆ. ಓಮನ್ ಮತ್ತು ಇರಾನ್, ಓಮನ್ ಮತ್ತು ಯು ಎ ಅನ್ನ ಕೂಡ ಸೆಪರೇಟ್ ಮಾಡುತ್ತೆ ಈ ಹಾರ್ಮೋಸ್ ಜಲಸಂಧಿ. ಯಾವ ಜಲಸಂಧಿಯು ಅಟ್ಲಾಂಟಿಕ್ ಓಷಿಯನ್ ಮತ್ತು ಪೆಸಿಫಿಕ್ ಓಷಿಯನ್ನ ಜೋಡಿಸುತ್ತೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಕೂಡ. ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರವನ್ನ ಜೋಡಿಸುವಂತಹ ಜಲಸಂಧಿ ಯಾವುದು ಅಂತ ಕೇಳಿದ್ದಾರೆ. ತುಂಬಾ ಸರಿ. ಸರಿಯಾದ ಉತ್ತರ ಮಗೆಲನ್ ಜಲಸಂಧಿ. ಮಗೆಲನ್ ಮಗೆಲನ್ ಜಲಸಂಧಿ. ಸೊ ಇದು ದಕ್ಷಿಣ ಅಮೆರಿಕದಲ್ಲಿದೆ. Option C is the right answer. ಆಫ್ರಿಕಾದಲ್ಲಿನ ಎರಡು ಐಸ್ಲ್ಯಾಂಡ್ ದೇಶಗಳಾದಂತಹ ಮಡಗಾಸ್ಕರ್ ಮತ್ತು ಮೊಜಾಂಬಿಕ್, ಈ ಎರಡು ದೇಶಗಳನ್ನು ಜೋಡಿಸುವಂತಹ ಜಲಸಂಧಿ ಯಾವುದು? ಸರಿಯಾದ ಉತ್ತರ ಇದು ಮೊಜಾಂಬಿಕ್ ಜಲಸಂಧಿ. Option C is the right answer. Mozambique ಜಲಸಂಧಿ ಇದು ಹಿಂದೂ ಮಹಾಸಾಗರದಲ್ಲಿದೆ. ಹಿಂದೂ ಮಹಾಸಾಗರದಲ್ಲಿ ಉಪಸ್ಥಿತಿ ಇದೆ ಇದ್ರದ್ದು. Option C is the right answer.
ಡೇವಿಡ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಇದನ್ನು ಕೂಡ ತುಂಬ ಸರಿ ಕೇಳಿದ್ದಾರೆ, ಡೇವಿಡ್ ಸ್ಟ್ರೈಟ್, ಡೇವಿಡ್ ಜಲಸಂಧಿಯ ಬಗ್ಗೆ. ಸೊ ಇದು ಬಫಿನ್ ಬೇ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಜೋಡಿಸುತ್ತೆ. Option B is the right answer. Baffin Bay, Baffin ಕೊಲ್ಲಿ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಇದು ಜೋಡಿಸುವಂಥದ್ದು. ಮತ್ತು ಇದು ಅಗಲ್ವಾರ ಜಲಸಂಧಿ, ಡೇವಿಡ್ ಸ್ಟ್ರೈಟ್ ಇದು ಕೂಡ ಜೋಡಿಸುವಂಥದ್ದು. ಗ್ರೀನ್ಲ್ಯಾಂಡ್ ಮತ್ತು ಕೆನಡಾದಲ್ಲಿ ಇರುವಂಥದ್ದು ಇದು. ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ ನಡುವೆ ಇದೆ ಇದು. ಬಾಸ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿ ಉತ್ತರ ತಸ್ಮಾನ್ ಸಮುದ್ರ ಮತ್ತು ದಕ್ಷಿಣ ಸಮುದ್ರವನ್ನು ಜೋಡಿಸುತ್ತೆ ಇದು. Option D is the right answer. Tasman ಸಮುದ್ರ ಮತ್ತು ದಕ್ಷಿಣ ಸಮುದ್ರವನ್ನು ಜೋಡಿಸುತ್ತೆ. ಇದು ತಸ್ಮಾನಿಯಾ ದೇಶ ಮತ್ತು ಆಸ್ಟ್ರೇಲಿಯಾವನ್ನು ಸೆಪರೇಟ್ ಮಾಡುತ್ತೆ. ಇದು ಪೆಟ್ರೋಲಿಯಂಗೆ ತುಂಬ ಫೇಮಸ್ ಆಗಿದೆ. ಪೆಟ್ರೋಲಿಯಂಗೆ ಯಾವುದು ಫೇಮಸ್ ಆಗಿದೆ ಕೇಳಿದ್ರೆ ಬಾಸ್ ಜಲಸಂಧಿ. ಹಡ್ಸನ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ತುಂಬ ಸರಿ ಇದನ್ನು ಕೂಡ ಕೇಳಿದ್ದಾರೆ. ಹಡ್ಸನ್ ಸ್ಟ್ರೈಟ್, ಹಡ್ಸನ್ ಜಲಸಂಧಿ ಯಾವ ಎರಡು ಕ್ಷೇತ್ರಗಳನ್ನು, ನೀರಿನ ಕ್ಷೇತ್ರಗಳನ್ನು, ನೀರಿನ ಒಂದು ಕ್ಷೇತ್ರಗಳನ್ನು ಜೋಡಿಸುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಬೇ ಆಫ್ ಹಡ್ಸನ್ ಮತ್ತು ಅಟ್ಲಾಂಟಿಕ್ ಸಾಗರ. ಬೇ ಆಫ್ ಹಡ್ಸನ್ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಜೋಡಿಸುತ್ತೆ. ಆ್ಯಕ್ಚುಲಿ ಹಡ್ಸನ್ ಸ್ಟ್ರೈಟ್ ಇದೆಯಲ್ಲ, ಹಡ್ಸನ್ ಜಲಸಂಧಿ ಇದೆಯಲ್ಲ, ಇದು ಕೆನಡಾ ದೇಶದಲ್ಲಿದೆ. ಡಂಕನ್ ಜಲಸಂಧಿ ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ದಕ್ಷಿಣ ಅಂಡಮಾನ್ ಮತ್ತು Little Andaman. Very very important question. ದಕ್ಷಿಣ ಅಂಡಮಾನ್ ಮತ್ತು ಲಿಟಲ್ ಅಂಡಮಾನ್ನ ಜೋಡಿಸುವಂಥ ಜಲಸಂಧಿ ಯಾವುದು ಕೇಳಿದ್ರೆ ಡಂಕನ್ ಜಲಸಂಧಿ. ಡಂಕನ್ ಜಲಸಂಧಿ ಇದು ಹೆಚ್ಚು ಕಡಿಮೆ ನಲವತ್ತೆಂಟು ಕಿಲೋಮೀಟರ್ ವಿಶಾಲವಾಗಿದೆ. ನಲವತ್ತೆಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರುವಂಥದ್ದು ಇದು. ಇದು ದಕ್ಷಿಣ ಅಂಡಮಾನ್ನ, ದಕ್ಷಿಣ ಅಂಡ ಲಿಟಲ್ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನ್ನ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ರುಟ್ಲ್ಯಾಂಡ್ ಐಸ್ಲ್ಯಾಂಡ್ ಅನ್ನ ಇದು ಜೋಡಿಸುತ್ತೆ. ರುಟ್ಲ್ಯಾಂಡ್ ಐಲ್ಯಾಂಡ್. ಯಾವ ಎರಡು ಕ್ಷೇತ್ರಗಳು ಡೋವರ್ ಜಲಸಂಧಿಯಿಂದ ಸಂಧಿಸುತ್ತವೆ? ಸರಿಯಾದ ಉತ್ತರ ಇಂಗ್ಲಿಷ್ ಚಾನಲ್ ಮತ್ತು ಉತ್ತರ ಸಮುದ್ರ. Option C is the right answer. ಇವೆರಡು ಕೂಡ ಡೋವರ್ ಜಲಸಂಧಿಯಿಂದ ಜೋಡಿಸ್ತವೆ, ಸಂಧಿಸ್ತವೆ. ಇದು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಇರುವಂಥದ್ದು. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಇದೆ ಇದು ಡೋವರ್ ಜಲಸಂಧಿ. ಡೆನ್ಮಾರ್ಕ್ ಜಲಸಂಧಿಯು ಯಾವ ಎರಡು ಸಾಗರಗಳನ್ನು ಜೋಡಿಸುತ್ತವೆ? ಸರಿಯಾದ ಉತ್ತರ ಉತ್ತರ ಅಟ್ಲಾಂಟಿಕ್ ಸಾಗರ ಮತ್ತು ಆರ್ಕ್ಟಿಕ್ ಸಾಗರ. ಉತ್ತರ ಅಟ್ಲಾಂಟಿಕ್ ಸಾಗರ ಮತ್ತು ಆರ್ಕ್ಟಿಕ್ ಸಾಗರದ ನಡುವೆ ಇವೆರಡನ್ನ ಜೋಡಿಸುವಂಥದ್ದು ಡೆನ್ಮಾರ್ಕ್ ಜಲಸಂಧಿ. ಇನ್ನು ಡೆನ್ಮಾರ್ಕ್ ಜಲಸಂಧಿ ಇದೆಯಲ್ಲ, ಗ್ರೀನ್ಲ್ಯಾಂಡ್ ಮತ್ತು ಐಸ್ಲ್ಯಾಂಡ್ ಅನ್ನು, ವೆರಿ ವೆರಿ ಇಂಪಾರ್ಟೆಂಟ್, ಗ್ರೀನ್ಲ್ಯಾಂಡ್ ಮತ್ತು ಐಸ್ಲ್ಯಾಂಡನ್ನು ಸೆಪ್ರೇಟ್ ಮಾಡುತ್ತೆ. ಇಂಪಾರ್ಟೆಂಟ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಫ್ಲೋರಿಡಾ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿ ಉತ್ತರ ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಅಟ್ಲಾಂಟಿಕ್ ಸಾಗರ. ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಈ ಫ್ಲೋರಿಡಾ ಸ್ಟ್ರೈಟ್, ಫ್ಲೋರಿಡಾ ಜಲಸಂಧಿ ಜೋಡಿಸುತ್ತೆ. ಮತ್ತು ಇದು ಕ್ಯೂಬಾ ಮತ್ತು ಯು ಎಸ್ ಎ ನಡುವೆ ಇದೆ. ಕ್ಯೂಬಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾದ ನಡುವೆ ಇದೆ ಕೇಳ್ತಾರೆ. ಕ್ಯೂಬಾ ಮತ್ತು ಯು ಎಸ್ ಎ ನಡುವೆ ಇರುವ ಜಲಸಂಧಿ ಯಾವುದು ಕೇಳಿದ್ರೆ ಫ್ಲೋರಿಡಾ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ನಾರ್ತ್ ಚಾನೆಲ್ ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಇದು ಐರಿಷ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಜೋಡಿಸುತ್ತೆ. Option D is the right answer. Yucatan Strait, Yucatan ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಕೆರಿಬಿಯನ್ ಸಮುದ್ರ. ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಕೆರಿಬಿಯನ್ ಸಮುದ್ರವನ್ನು ಇದು ಜೋಡಿಸುವಂಥದ್ದು. ಇದು ಮೆಕ್ಸಿಕೋ ಮತ್ತು ಕ್ಯೂಬಾವನ್ನು ಕನೆಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಮೆಕ್ಸಿಕೋ ಮತ್ತು ಕ್ಯೂಬಾ ದೇಶಗಳನ್ನು ಇದು ಜೋಡಿಸುತ್ತೆ, ಕನೆಕ್ಟ್ ಮಾಡುತ್ತೆ. ಇನ್ನು ಇದು Gulf of Mexico water resources ನೋಡ್ತಾ ಹೋದ್ರೆ, ನಾವು ವಾಟರ್ ಸೋರ್ಸಸ್ ನೋಡ್ತಾ ಹೋಗ್ತಾರೆ, ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಕೆರಿಬಿಯನ್ ಸಮುದ್ರವನ್ನು ಜೋಡಿಸುತ್ತೆ. ಒಟ್ರಾಂಟೋ ಜಲಸಂಧಿ ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಏಟ್ರಿಯಾಟಿಕ್ ಸಮುದ್ರ ಮತ್ತು ಅಯೋನಿಯನ್, ಏಟ್ರಿಯಾಟಿಕ್ ಸಮುದ್ರ ಮತ್ತು ಅಯೋನಿಯನ್ ಸಮುದ್ರವನ್ನು ಜೋಡಿಸುತ್ತೆ. ಇದು ಅಯೋನಿಯನ್ ಆಗ್ಬೇಕಿದು, ಅಯೋನಿಯನ್ ಸಮುದ್ರವನ್ನು ಜೋಡಿಸುತ್ತೆ. ಲೂಝೋನ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಏಟ್ರಿಯಾಟಿಕ್ ಸಮುದ್ರ ಮತ್ತು ಸಾರಿ ದಕ್ಷಿಣ ಚೀನಾ ಸಮುದ್ರ ಮತ್ತು ಫಿಲಿಪೈನ್ಸ್ ಸಮುದ್ರವನ್ನು ಜೋಡಿಸುತ್ತೆ. Option B is the right answer, Luzon Strait. Tokara ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಇದು ಪೂರ್ವ ಚೀನಾ ಸಮುದ್ರ ಮತ್ತು ಪೆಸಿಫಿಕ್ ಸಾಗರವನ್ನು ಜೋಡಿಸುತ್ತೆ. Option D is the right answer. ಇದು ಇರುವುದು ಜಪಾನಲ್ಲಿ. ಕೊರಿಯಾ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಜಪಾನ್ ಸಮುದ್ರ ಮತ್ತು ಪೂರ್ವ ಚೀನಾ ಸಮುದ್ರ. ಜಪಾನ್ ಸಮುದ್ರ ಮತ್ತು ಪೂರ್ವ ಚೀನಾ ಸಮುದ್ರಗಳನ್ನು ಕೊರಿಯಾ ಜಲಸಂಧಿ ಕೊರಿಯಾ ಜಲಸಂಧಿ ಜೋಡಿಸುತ್ತೆ. ಇದು ದಕ್ಷಿಣ ಕೊರಿಯಾ ಮತ್ತು ಜಪಾನ್ ನಡುವೆ ಇದೆ. ಫಾರ್ಮೋಸಾ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನ ಜೋಡಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಪೂರ್ವ ಚೀನಾ ಸಮುದ್ರ ಮತ್ತು ದಕ್ಷಿಣ ಚೀನಾ ಸಮುದ್ರವನ್ನು ಫಾರ್ಮೋಸಾ ಜಲಸಂಧಿ ಜೋಡಿಸುತ್ತೆ. ಇನ್ನು ಇದು ಚೀನಾ ಮತ್ತು ತೈವಾನ್ ದೇಶಗಳ ನಡುವೆ ಇದೆ.
ಚೀನಾ ಮತ್ತು ತೈವಾನ್ ದೇಶಗಳ ನಡುವೆ ಇರುವ ಜಲಸಂಧಿ ಯಾವುದು ಕೇಳಿದ್ರೆ ಫಾರ್ಮೋಸಾ ಜಲಸಂಧಿ. ಮಕ್ಕಸ್ಸಾರ್ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಜಾವಾ ಸಮುದ್ರ ಮತ್ತು ಸೆಲೆಬಿ ಸಮುದ್ರವನ್ನು ಜೋಡಿಸುವಂಥದ್ದು ಇದು. Option C is the right answer. ಇದು ಇಂಡೋನೇಷ್ಯಾದಲ್ಲಿದೆ, ಇಂಡೋನೇಷ್ಯಾ ದೇಶದಲ್ಲಿ ಇದೆ. ತೋಶಿಮಾ ಜಲಸಂಧಿಯು ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್ ಸಮುದ್ರ ಮತ್ತು ಪೂರ್ವ ಚೀನಾ ಸಮುದ್ರ. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. Ten degree channel, very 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 important question, ತುಂಬ ಸರಿ ಕೇಳಿದ್ದಾರೆ. ಟೆನ್ ಡಿಗ್ರಿ ಚಾನಲ್ ಯಾವ ಎರಡು ಕ್ಷೇತ್ರಗಳನ್ನು ಜೋಡಿಸುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಜಪಾನ್ ಸಮುದ್ರ ಮತ್ತು ಪೂರ್ವ ಚೀನಾ ಸಮುದ್ರ, ಲೆಸ್ಸರ್ ಅಂಡಮಾನ್ ಮತ್ತು ಕಾರ್ ನಿಕೋಬಾರ್, ಪೋರ್ಟ್ ಬ್ಲೇರ್ ಮತ್ತು ಅಂಡಮಾನ್, ಡಿಯು ಮತ್ತು ಡಾಮನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exams two thousand twenty ಫೋರ್ಗಾಗಿ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇನ್ನೂರ ಎಪ್ಪತ್ತಕ್ಕೂ ಅಧಿಕ ವಿಡಿಯೋಗಳಿರುವ ಈ ಒಂದು ಪ್ಲೇಲಿಸ್ಟ್ನ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.